ಕನ್ನಡಿಗರ ಹೃದಯದಲ್ಲಿ ಶಂಕರ್‌ನಾಗ್ ಜೀವಂತ. ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿತ್ತು ಮಾಲ್ಗುಡಿ ಡೇಸ್. ಇಂದು ನವೆಂಬರ್ 9 ಕನ್ನಡ ಚಿತ್ರರಂಗದ ಅಪ್ರತಿಮ ಪ್ರತಿಭೆ, ದೂರದೃಷ್ಟಿಯ ನಿರ್ದೇಶಕ ಮತ್ತು ಕನ್ನಡಿಗರ ನೆಚ್ಚಿನ ಆಟೋ ರಾಜ ಶಂಕರ್‌ನಾಗ್ ಅವರ ಜನ್ಮದಿನ. ಅವರು ನಮ್ಮೊಂದಿಗೆ ಇಲ್ಲದಿದ್ರೂ ಸಹ ಅವರ ಕನಸುಗಳು ಮತ್ತು ಸಾಧನೆಗಳು ಇಂದಿಗೂ ಜೀವಂತವಾಗಿವೆ. 1954ರಲ್ಲಿ ಜನಿಸಿದಂತಹ ಶಂಕರ್‌ನಾಗ್ ಅವರು ಬದುಕಿದ್ರೆ ಇಂದು ತಮ್ಮ 71ನೇ ಜನ್ಮದಿನವನ್ನ ಆಚರಿಸಿಕೊಳ್ತಾ ಇದ್ರು. ಅವರ ಜನ್ಮದಿನದ ಸಂದರ್ಭದಲ್ಲಿ ಚಂದನವನಕ್ಕೆ ಅವರು ನೀಡಿದಂತಹ ಕೊಡುಗೆ ಮತ್ತು ಕನ್ನಡಿಗರ ಮನಸ್ಸಿನಲ್ಲಿ ಅವರು ಗಳಿಸಿದಂತಹ ಸ್ಥಾನವನ್ನ ಇಂದು ನೆನಪಿಸಿಕೊಳ್ಳಬೇಕಾಗಿದೆ. ಕೇವಲ 12 ವರ್ಷಗಳ ತಮ್ಮ ವೃತ್ತಿ ಜೀವನದಲ್ಲಿ ಶಂಕರ್‌ನಾಗ್ ಅವರು ನಟ, ನಿರ್ದೇಶಕ, ನಿರ್ಮಾಪಕ ಮತ್ತೆ ಚಿತ್ರಕಥೆಗಾರರಾಗಿ 80ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಮಿಂಚಿನ ಓಟ, ಆಕ್ಸಿಡೆಂಟ್, ನೋಡಿ ಸ್ವಾಮಿ ನಾವಿರೋದು ಹೀಗೆ ಮತ್ತು ಗೀತಾ ಸಿನಿಮಾಗಳ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಹೊಸತನ ಮತ್ತು ವೈವಿಧ್ಯತೆಯನ್ನ ಪರಿಚಯ ಮಾಡಿಕೊಟ್ರು. RK Narayan ಅವರ ಕತೆ ಆಧಾರಿತ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನ ನಿರ್ದೇಶಿಸಿ ಜಾಗತಿಕ ಮಟ್ಟದಲ್ಲಿ ಗಮನವನ್ನ ಸೆಳೆದ್ರು. ಇದು ಭಾರತೀಯ ಕಿರುತೆರೆಯ ಇತಿಹಾಸದಲ್ಲೇ ಒಂದು ದಾಖಲೆಯಾಗಿದೆ. ತಮ್ಮ ಪತ್ನಿ ಅರುಂಧತಿ ನಾಗ್ ಅವರೊಂದಿಗೆ ಸೇರಿ ಸಂಕೇತ್ ಎಂಬ ಹವ್ಯಾಸಿ ರಂಗತಂಡವನ್ನ ಸ್ಥಾಪಿಸಿ ಕನ್ನಡ ರಂಗಭೂಮಿಗೆ ಅನೇಕ ಯಶಸ್ವಿ ನಾಟಕಗಳನ್ನ ಕೊಟ್ಟರು. ಆಟೋ ರಾಜ ಸಿನಿಮಾ ಮೂಲಕ ಶಂಕರ್‌ನಾಗ್ ಅವರು ಆಟೋ ಚಾಲಕರ ಪ್ರತೀಕವಾದರು. ಈಗಲೂ ಸಹ ಅವರ ಜನ್ಮದಿನವನ್ನ ಅನೇಕ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆಗಳು ಚಾಲಕರ ದಿನಾಚರಣೆಯನ್ನಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈ ಮೂಲಕ ತಮ್ಮ ನೆಚ್ಚಿನ ಕಲಾವಿದನಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಅನೇಕ ಕಡೆಗಳಲ್ಲಿ ಚಾಲಕರಿಗೆ ಸಮವಸ್ತ್ರ ವಿತರಣೆ, ಧನ ಸಹಾಯ ಮತ್ತು ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಬೆಂಗಳೂರಿಗೆ ಮೆಟ್ರೋ ತರುವ ಕನಸು ಕಂಡಿದ್ದ ನಟ, ಕನ್ನಡ ಕಲಾರಂಗಕ್ಕೆ ಸ್ಫೂರ್ತಿ ನೀಡಿದ ಕರಾಟೆ ಕಿಂಗ್ ಶಂಕರ್‌ನಾಗ್ ಅವರು ಕೇವಲ ಕಲಾವಿದರಾಗಿರಲಿಲ್ಲ. ಅವರಿಗೆ ಕರ್ನಾಟಕದ ಬಗ್ಗೆ ಹಲವು ಕನಸುಗಳಿದ್ವು. ಇಂದು ನಾವು ನೋಡ್ತಿರುವಂತಹ ಬೆಂಗಳೂರು ಮೆಟ್ರೋ ಯೋಜನೆಗೆ ಅವರು ಮೊದಲ ಬಾರಿಗೆ ರೂಪರೇಖೆಯನ್ನ ಸಿದ್ಧಪಡಿಸಿದ್ರು. ನಾಟಕ ಕಲಾವಿದರಿಗೆ ಸಕಲ ಸೌಲಭ್ಯಗಳಿರುವಂತಹ ಒಂದು ದೊಡ್ಡ ರಂಗಮಂದಿರ ನಿರ್ಮಾಣ ಮಾಡುವಂತಹ ಕನಸನ್ನ ಕೂಡ ಕಂಡಿದ್ರು. ಕನ್ನಡ ಚಿತ್ರರಂಗದ ಪಾಲಿಗೆ 36ನೇ ವಯಸ್ಸಿನಲ್ಲಿಯೇ ಸಂಭವಿಸಿದಂತಹ ಅವರ ಅಗಲಿಕೆ ಒಂದು ದುರಂತಾನೆ. ಆದರೆ ತಮ್ಮ ಕಡಿಮೆ ಅವಧಿಯ ಜೀವನದಲ್ಲೇ ಶಂಕರ್‌ನಾಗ್ ಅವರು ಮಾಡಿದಂತಹ ಅಪಾರ ಸಾಧನೆ, ಪ್ರಗತಿಪರ ಚಿಂತನೆ ಮತ್ತು ವೃತ್ತಿಯ ಬದ್ಧತೆಯು ಕನ್ನಡ ಕಲಾರಂಗಕ್ಕೆ ಒಂದು ದೊಡ್ಡ ಸ್ಫೂರ್ತಿ ಮತ್ತು ಪಾಠ.
ಇಂದಿನ ಯುವ ಪೀಳಿಗೆಗೂ ಸಹ ಅವರ ಸಿನಿಮಾಗಳು ಮತ್ತು ವಿಚಾರಗಳು ದಾರಿದೀಪವಾಗಿವೆ. ಇಂದು ಎಂದೆಂದೂ ಆಟೋ ರಾಜ ShankarNag ಅವರ ನೆನಪು ಮತ್ತು ಕನಸುಗಳು ಸದಾ ಜೀವಂತವಾಗಿರುತ್ತೆ. Nisarga Gowda, Speed Music Kannada.